ಭಾವನೆಗಳ ಹೊಡೆತ ಎಂದರೆ ಇದೇ ಇರಬೇಕು. ಅಲ್ಲಿಂದ ಬರುವಾಗ ದಾರಿಯಲ್ಲಿ ಕಂಡು ಬಿಟ್ಟಿದ್ದ ಶರತ್ ಮೈಥಿಲಿಗೆ. ಅಷ್ಟರಲ್ಲಿ ಅಲ್ಲಿಗೆ ಆದಿತ್ಯನು ಕೂಡ ಬಂದ. ಕುಶಲೋಪರಿಯೊಂದಿಗೆ ಆರಂಭವಾದ ಮಾತು ಹೋಟೆಲ್ನಲ್ಲಿ ಊಟದೊಂದಿಗೆ ಅಂತ್ಯವಾಗಿತ್ತು. ಶರತ್ ಅಲ್ಲಿಂದ ಹೊರಟು ಹೋದಂತೆ ವಾಪಸ್ ಹೊರಟ ಮಡದಿಯನ್ನು ಮೊದಲ ಬಾರಿ ಕೈ ಹಿಡಿದು ನಿಲ್ಲಿಸಿದ್ದ ಆದಿತ್ಯ. ಒಂದು ಕ್ಷಣ ಮೌನ ಆವರಿಸಿತ್ತು. ಮೈಥಿಲಿ ಮೊದಲ ಬಾರಿಗೆ ಅವನ ಬಾಯಿಂದ ಹೆಸರು ಕೇಳಿದವಳಿಗೆ ಮನ ತಂಪಾಗಿತ್ತು. ನೋಡಿ, ನನ್ನ ಜೀವನದ ಹಾದಿಯೇ ಬೇರೆ. ನಮ್ಮಿಬ್ಬರ ಮಧ್ಯೆ ಯಾವ ಸಂಬಂಧಗಳು ಉಳಿದಿಲ್ಲ. ನನ್ನ ದಾರಿ ಬೇರೆ, ನಿಮ್ಮದೇ ಬೇರೆ. ದಯವಿಟ್ಟು ಇನ್ನೊಮ್ಮೆ ನನ್ನ ಭೇಟಿಯಾಗುವ ಪ್ರಯತ್ನ ಎಂದಿಗೂ ಮಾಡಬೇಡಿ ಎಂದವಳು ಅವನ ಮಾತಿಗೂ ಕಾಯದೆ ಪಿಜಿಗೆ ಬಂದಿದ್ದಳು. ಕೂತು ಮಾತನಾಡಿದರೆ ಬಗೆಹರಿಸಿಕೊಳ್ಳಬಹುದಾದ ವಿಷಯಕ್ಕೆ ತಾನು ನೋವುಂಡು ಅವನಿಗೂ ನೋವು ಕೊಟ್ಟು ಬಂದಿದ್ದಳು ಮೈಥಿಲಿ. ಮನೆಗೆ ಬಂದವನು ಮೈಥಿಲಿ ಗೆಳತಿಯ ಮದುವೆಗೆ ಹೋಗಿರುವುದಾಗಿ ಸ್ವಲ್ಪ ದಿನ ಅಲ್ಲೇ ಇರುವುದಾಗಿ ಹೇಳಿ ಬಿಸಿನೆಸ್ ಕೆಲಸ ಎಂದು ಬೇರೆ ಊರಿಗೆ ಪಲಾಯನ ಮಾಡಿದ. ಅವರಿಬ್ಬರ ಮಧ್ಯೆ ಸಣ್ಣ ಅಂತರ ಇರುವುದು ಗೊತ್ತಿದ್ದರೂ ಸರಿ ಹೋಗಬಹುದು ಎಂದುಕೊಂಡವರಿಗೆ ನಿರಾಸೆಯೇ ಕಾದಿತ್ತು. ಅದೊಂದು ದಿನ ಬೆಳಿಗ್ಗೆನೆ ಮನೆ ಬಾಗಿಲಿನಲ್ಲಿ ನಿಂತಿದ್ದ ಅನಿಕೇತನ ಕಂಡು ಖುಷಿಪಟ್ಟಳು ಶರದಿ. ಎಂದಿಗಿಂತ ಹೆಚ್ಚಾಗಿ ಬರಮಾಡಿಕೊಂಡ ಹೆಂಡತಿ ಮೇಲೆ ಸಣ್ಣ ಅನುಮಾನವಾದರೂ ತೋರಗೊಡಲಿಲ್ಲ. ಬೆಳಿಗ್ಗೆನೆ ತಯಾರಾಗಿ ಹೊರಟ ಗಂಡನ ಜೊತೆಗೆ ತಾನು ತಯಾರಾಗಿ ಕಂಪನಿ ಕಡೆಗೆ ಹೆಜ್ಜೆ ಹಾಕಿದಾಗ ಒಂದು ಮಾತನಾಡಲು ಅವಕಾಶ ಇರಲಿಲ್ಲ ಅನಿಕೇತನಿಗೆ. 24 ಗಂಟೆ ಸುತ್ತಾಡಿಸುತ್ತಾ ತನ್ನದೇ ಲೋಕದಲ್ಲಿ ವಿಹರಿಸುತ್ತಿದ್ದವನಿಗೆ ರೆಕ್ಕೆ ಪುಕ್ಕ ಕಳಚಿದಂತಾಗಿತ್ತು. 2 ದಿನಗಳಾದರೂ ಆಶಾಳೊಂದಿಗೆ ಮಾತನಾಡಲಿಲ್ಲ. ಅವಳು ಮಾಡಿದ ಕಾಫಿಯೂ ಕಹಿಯಾಗಿತ್ತು ಮೈಥಿಲಿಗೆ. ಅಕ್ಕ ಸಾರಿ, ಎಷ್ಟು ದಿನ ಅಂತ ಮನಸ್ಸಲ್ಲಿ ಇಟ್ಟುಕೊಂಡು ಕೊರಗುತ್ತೀರಾ? ಒಮ್ಮೆ ಅಣ್ಣನ ಬಳಿ ಮಾತನಾಡುವ ಎಲ್ಲ ಸರಿ ಹೋಗಬಹುದು. ಯಾವುದು ಸರಿ ಹೋಗುತ್ತದೆ ಹೇಳು, ಯಾವುದು ಸರಿ ಹೋಗುತ್ತದೆ? ಅವರು ಇಷ್ಟಪಟ್ಟಿದ್ದು ಶರದಿಯನ್ನು. ಇಲ್ಲವಾದರೆ ಒಂದು ಬಾರಿಯಾದರೂ ನನ್ನ ಬಳಿ ಮಾತನಾಡುತ್ತಿದ್ದರು. ಸರಿ, ಅವರ ಮನಸ್ಸಲ್ಲಿ ನಾನಿರುವುದೇ ಆದರೆ ಡೈವರ್ಸ್ ಕೊಡುವ ಅವಶ್ಯಕತೆ ಏನಿತ್ತು? ನಾನೇನು ಅವರಿಗೆ ದೂರದವಳಲ್ಲ, ಮಾವನ ಮಗಳೇ ತಾನೆ. ಎತ್ತವರಿಗೆ ಇಲ್ಲದೆ ಇರಾದೆ ಇವರಿಗಾದರೂ ಯಾಕೆ ಹೇಳು? ನೋಡು ಆಶಾ, ನಾನು ಯಾರನ್ನೂ ಹೆಚ್ಚಾಗಿ ನಂಬಿಕೆ ಇಟ್ಟಿಲ್ಲ, ಹತ್ತಿರಕ್ಕೂ ಸೇರಿಸಿಲ್ಲ. ಆದರೆ ನೀನು ಮಾತ್ರ ನನಗೆ ಅತ್ಯಾಪ್ತಳು. ಅಮ್ಮನ ಬಳಿ ಹೇಳದ ಎಷ್ಟೋ ವಿಷಯ ನಿನ್ನ ಬಳಿ ಹಚ್ಚಿಕೊಂಡಿದ್ದೇನೆ. ದಯವಿಟ್ಟು ನನ್ನ ಬದುಕಲು ಬಿಡು ಎಂದವಳು ಹಾಸಿಗೆಗೆ ಅಡ್ಡಾದಳು. ಮೊದಲ ಬಾರಿಗೆ ನಾನು ತಪ್ಪು ಮಾಡಿಬಿಟ್ಟೆ ಎಂದುಕೊಂಡ ಆಶಾ ಕಣ್ಣೀರು ಹರಿಸಿ ನಿದ್ದೆಗೆ ಜಾರಿದಳು. ಒಂದು ವಾರವಾದರೂ ಬಾರದ ಸೊಸೆ ಮೇಲೆ ಅನುಮಾನಗೊಂಡ ಆನಂದ್ ಪದ್ಮ ಅವರಲ್ಲಿ ವಿಚಾರಿಸಿದಾಗ ವಿಧಿಯಿಲ್ಲದೆ ಎಲ್ಲವನ್ನೂ ಹೇಳಿದ್ದರು ಪದ್ಮ. ಸವಿತಾ ಮತ್ತು ಹೇಮಂತ್ ಅವರಂತೂ ಅಕ್ಷರಶಃ ಕುಸಿದಿದ್ದರು. ಅಣ್ಣನ ಮಗಳು ಎಂದು ಮಾಡಿಕೊಂಡಿದ್ದಕ್ಕೆ ದುರಂಕಾರದಿಂದ ಸರಿಯಾಗಿ ಬುದ್ಧಿ ಕಲಿಸಿದ್ದಾಳೆ ಎಂದು ಯಾರ ಮಾತು ಕೇಳದೆ ಆವೇಶದಲ್ಲಿ ಕೈಲಿ ಬುದ್ಧಿ ಕೊಟ್ಟು ತವರಿನ ಬಾಗಿಲಲ್ಲಿ ನಿಂತಿದ್ದರು. ಎಲ್ಲಿ ಅತ್ತಿಗೆ ನಿಮ್ಮ ಮಗಳು? ಮಾಡೋದೆಲ್ಲ ಮಾಡಿ ಇಲ್ಲಿ ಬೆಚ್ಚಗೆ ಕೂತಿದ್ದಾಳ? ಕೊಂಕಿನಿಂದ ಹೇಳಿದಾಗ ಸುಮಾ ಅವರಿಗೆ ಏನೊಂದು ಅರ್ಥವಾಗಲಿಲ್ಲ.
ಸವಿತಾ, ಏನು ಹೇಳುತ್ತಿದ್ದೀಯಾ? ಮೈಥಿಲಿ ಮತ್ತು ಶರದಿ ಇರುವುದು ನಿಮ್ಮ ಮನೆಯಲ್ಲೇ ಅಲ್ವಾ? ಶರದಿ ಬಂದರೂ ಮೈಥಿಲಿ ಎಲ್ಲಿ ಬರುತ್ತಾಳೆ ಎಂದು ಕಣ್ಣೀರು ಒರೆಸಿಕೊಂಡಿತು ಹೆತ್ತ ಕರುಳು. ಹೋ, ಇಲ್ಲಿಗೂ ಬಂದಿಲ್ಲ. ಹಾಗಾದರೆ ನಾನು ಅಂದುಕೊಂಡಿದ್ದು ಸರಿಯೇ. ಇವರಿಬ್ಬರನ್ನು ನೋಡಿದರೆ ನನಗೂ ಮಕ್ಕಳಿಲ್ಲದೆ ಸರಿ ಹೋಯ್ತು ಅನಿಸುತ್ತಿದೆ. ಕಟ್ಟಿಕೊಂಡವನಿಗೆ ಡೈವರ್ಸ್ ಕೊಟ್ಟು ಇಟ್ಕೊಂಡವನ ಜೊತೆಗೆ ಓಡಿ ಹೋಗಿದ್ದಾಳೆ ನಿಮ್ಮ ಮಗಳು. ಆಹಾ, ದೇವರಂತ ನನ್ನ ತವರಲ್ಲಿ ಅದು ಹೇಗೆ ನೀವು ಬಲಗಾಲಿಟ್ಟು ಬಂದ್ರೋ? ನಮ್ಮಣ್ಣ ಹೀಗಾದ, ಅವನ ಮಗಳು ನನ್ನ ಗಂಡನ ಮನೆಯಲ್ಲಿ ನನ್ನ ಮರ್ಯಾದೆ ಹಾಳು ಮಾಡಿದ್ಲು ಎಂದು ರೋಷದಿಂದ ನುಡಿದರೆ ಮೊಮ್ಮಗಳು ಕಾಣುವ ಅಂಬಲದಲ್ಲಿ ಜೀವ ಇಟ್ಟುಕೊಂಡ ಅನ್ನಪೂರ್ಣ ಕಟು ನುಡಿ ಕೇಳಲಾಗದೆ ಇಹಲೋಕದ ಜಂಜಾಟ ತೊರೆದಿದ್ದರು. ಮನುಷ್ಯ ಎಂತಹದೇ ಸಂದರ್ಭ ಬಂದರೂ ತಾಳ್ಮೆ ಕಳೆದುಕೊಳ್ಳಬಾರದು. ಸಿಟ್ಟಿನಲ್ಲಿ ಆಡಿದ ಮಾತುಗಳನ್ನು ಹೇಳುವವರು ಸುಲಭವಾಗಿ ಹರಿಬಿಟ್ಟರು ಕೇಳುವವರ ಗುಂಡಿಗೆ ಗಟ್ಟಿಯಾಗಿರುವುದಿಲ್ಲ. ಎತ್ತ ಮಗಳೇ ತನ್ನ ಮೊಮ್ಮಗಳ ಬಗ್ಗೆ ಮಾತನಾಡಿದರೆ ಹೇಗೆ ತಾನೇ ಸಹಿಸಬಲ್ಲದು ಹಿರೀ ಜೀವ? ಮೊಮ್ಮಗಳನ್ನು ಗಂಡನ ಜೊತೆಯಲ್ಲಿ ನೋಡಬೇಕು ಎಂದುಕೊಂಡ ಹಿರೀ ಜೀವದ ಆಸೆ ನಿರಾಸೆಯಾಗಿತ್ತು. ಮನುಷ್ಯ ಬದುಕಿದ್ದಾಗ ಸಂಪಾದಿಸಿದ ಪುಣ್ಯ ಅವನು ಸತ್ತ ಬೆನ್ನಲ್ಲೇ ಕಾಣುತ್ತದೆ ಎಂಬುವುದು ಹಿರಿಯರ ಅನುಭವಿಕ ನುಡಿಗಳು. ಅದರಂತೆಯೇ ಅನ್ನಪೂರ್ಣ ಅವರು ಊರಿನ ಗೌಡತಿಯಾಗಿ ಗತ್ತಿನಲ್ಲಿ ಗಟ್ಟಿಯಾಗಿ ನಾಲ್ಕು ಜನಕ್ಕೆ ಆಸರೆಯಾಗಿ ಬದುಕಿದವರು. ಸುತ್ತ 7 ಹಳ್ಳಿಗಳ ಜನರು ಸೇರಿದ್ದರು. ದುಡುಕಿನಿಂದ ಮಾಡಿದ ತಪ್ಪಿಗೆ ಆಡಿದ ಮಾತಿಗೆ ಕಣ್ಣೀರಾಕುತ್ತಿದ್ದರು ಸವಿತಾ. ಅದೇ ಸಮಯದಲ್ಲಿ ಎಲ್ಲರದು ಒಂದೇ ಪ್ರಶ್ನೆ, ಮೈಥಿಲಿ ಎಲ್ಲಿ? ಅವಳ ಗಂಡ ಬಂದರು ಅವಳೇಕೆ ಬಂದಿಲ್ಲ? ಜನರಲ್ಲಿ ಗುಸುಗುಸು ಆರಂಭವಾಗುವ ಮೊದಲೇ ಅಣ್ಣ ಅತ್ತಿಗೆಯ ಜೊತೆ ಅಂಗಳ ತುಳಿದಿದ್ದಳು ಮೈಥಿಲಿ. ಒಂದೊಂದೇ ಹೆಜ್ಜೆ ಇಟ್ಟು ಬರುತ್ತಿದ್ದವಳ ಮನೆ ಮೆಟ್ಟಿಲು ತುಳಿಯುವಾಗಲೇ ದರದರ ಎಳೆದುಕೊಂಡು ಬಂದ ಕೃಷ್ಣೇಗೌಡರು ಗೇಟಿನಿಂದ ಆಚೆ ತಳ್ಳಿದರು. ಮಾವ, ಏನು ಮಾಡ್ತಿದ್ದೀರಾ ಎಂದವನು ಅವಳ ಬಳಿ ಓಡಿ ಬಂದಿದ್ದ. ಕೆಳಗೆ ಬಿದ್ದು ಅಮ್ಮ ಎಂದು ಚೀರಿದವಳಿಗೆ ಸಹಾಯಕ್ಕೆ ಬಂದಿದ್ದು ಒಲ್ಲದ ಮನಸ್ಸಿನಿಂದಲೇ ಅಗ್ನಿಸಾಕ್ಷಿಯಾಗಿ ಅವಳ ಕೈ ಹಿಡಿದ ಆದಿತ್ಯ. ಮನೆಯವರಿಂದಲೇ ಹೊರ ದೂಡಲ್ಪಟ್ಟ ಮೈಥಿಲಿ ದುಃಖ ಹೇಳತೀರದಾಗಿತ್ತು. ತನ್ನ ನೋವಿಗೆ ತಾನೇ ಕಾರಣ ಎಂದು ಅಳುವಷ್ಟು ಮೂರ್ಖಳು ಅವಳಲ್ಲ. ಅವಳ ನೋವಿಗೆ ಕಾರಣವಿಷ್ಟೇ. ಮನೆಯವರ ಪ್ರೀತಿಯಲ್ಲಿ ಮೋಸವಾದರೂ ಅಜ್ಜಿ ಪ್ರೀತಿಯಲ್ಲಿ ಯಾವುದೇ ರೀತಿ ಲೋಪವಿರಲಿಲ್ಲ. ಅವಳಿಷ್ಟದ ಓದು ಓದಿಸಲಿಲ್ಲ ಅಂದರೂ ಸಾಕಷ್ಟು ಮಟ್ಟಿಗೆ ಓದುವಂತೆ ನೋಡಿಕೊಂಡಿದ್ದರು. ಕೇಳಿತು ದಕ್ಕದಿದ್ದರೂ ಕೆಲವೊಂದಿಷ್ಟು ಆಸೆಗಳು ಪೂರ್ಣಗೊಂಡಿದ್ದು ಇವರಿಂದಲೇ ಅಲ್ಲವೇ? ನೀನ್ಯಾಕಪ್ಪ ಇವಳನ್ನು ವಹಿಸಿಕೊಳ್ತೀಯ? ನಿನಗೆ ಮೋಸ ಮಾಡಿ ಇನ್ನೊಬ್ಬನ ಹಿಂದೆ ಎಂದು ಹೇಳುವಷ್ಟರಲ್ಲಿ ತಡೆದಿದ್ದ ಆದಿತ್ಯ. ಮಾವ, ಬಾಯಿಗೆ ಬಂದ ಹಾಗೆ ಮಾತಾಡಬೇಡಿ. ಏನಂದ್ರಿ, ಇನ್ನೊಬ್ಬನ ಹಿಂದೇನಾ? ಎತ್ತ ಮಗಳ ಬಗ್ಗೆ ಹೀಗೆಲ್ಲ ಮಾತಾಡೋದು ಸರಿಯಲ್ಲ. ನೋಡಿ, ಅವಳು ನನ್ನ ಹೆಂಡತಿ, ಹೌದೋ ಅಲ್ವೋ ಅದು ಬೇಕಾಗಿಲ್ಲ. ನನಗೆ ಇವಾಗ ಅರ್ಥ ಆಗ್ತಿದೆ, 3 ವರ್ಷ ಎಲ್ಲ ಇದ್ದು ಅನಾಥೆ ಥರ ಯಾಕೆ ಇದ್ಲು ಅಂತ. ನೋಡಿ, ಇದು ಸಾವಿನ ಮನೆ, ಸುಮ್ಮನೆ ಮಾತಿಗೆ ಮಾತು ಬೆಳೆಯದೆ ನೋಡೋದಕ್ಕೆ ಬಿಡಿ ಎಂದು ತಾನೇ ಅವಳನ್ನು ಅನ್ನಪೂರ್ಣರ ಮುಂದೆ ಕರೆತಂದಿದ್ದ. ಅದೆಷ್ಟು ನೋವಿತ್ತು ಎಲ್ಲವನ್ನು ಕಳೆದುಕೊಂಡವಳು ತಾನೇ ತಂದ ಒಂದು ಸೀರೆ ಹೊದಿಸಿ ಅಲ್ಲಿಂದ ಅಳುತ್ತಲೇ ಹೊರಟವಳ ಹಿಂದೆ ಅವನು ಹೊರಟಿದ್ದ.
ಕಾರು ಚಲಾಯಿಸುತ್ತಿದ್ದವನ ಮನಸ್ಸು ಅದೆಷ್ಟು ರಾಡಿಯಾಗಿತ್ತು ಎಂದರೆ ಊಹಿಸಲಾಗದ ಮಡದಿಯ ನೋವಿನ ಕತೆ ಅವನನ್ನು ಕುಗ್ಗಿಸಿಬಿಟ್ಟಿತ್ತು. ಕೃಷ್ಣೇಗೌಡರ ಮಾತಿಗೆ ನೊಂದ ಹಾದಿ ಅವಳ ಬಗ್ಗೆ ತಿಳಿಯಲೇಬೇಕೆಂದು ಹಠಕ್ಕೆ ಬಿದ್ದು ಅವಳ ಅಣ್ಣ ಅತ್ತಿಗೆಯ ಬಳಿ ಬಂದು, ನೋಡಿ, ಅವಳಿನ್ನು ನನ್ನ ಜವಾಬ್ದಾರಿ. ಗಂಡನಾಗಿ ಅಲ್ಲದಿದ್ದರೂ ಒಬ್ಬ ಸ್ನೇಹಿತನಾಗಿ ಮಾವನಾಗಿ ಅವಳ ಭವಿಷ್ಯ ರೂಪಿಸುವ ಹೊಣೆ ನನ್ನದು. ಸಾಧ್ಯವಾದರೆ ಅವಳ ವಿಷಯ ಹೇಳಿ ಎಂದು ಕೇಳಿಕೊಂಡಾಗ ಸುಮಾ ಅವರ ಅನ್ಯಮನಸ್ಕ ರೀತಿಯಿಂದ ಹಿಡಿದು ದೊಡ್ಡಪ್ಪ ದೊಡ್ಡಮ್ಮನ ಮೋಸ, ಮದುವೆಯ ಹಿಂದಿನ ದಿನದ ಘಟನೆ, ಈಗ ಅವಳ ಮನಸ್ಸಿನಲ್ಲಿರುವ ತೊಳಲಾಟ ಎಲ್ಲವನ್ನು ಕೂದಲ ಎಳೆಯಷ್ಟು ಬಿಡದೆ ಹರುಹಿದರು. ಒಂದು ಬಾರಿಯಾದರೂ ಒಪ್ಪಿಗೆ ಕೇಳದೆ ಅವಳ ಮನಸ್ಥಿತಿ ಅರಿಯದೆ ತಾಳಿ ಕಟ್ಟಿದ್ದು ಅಲ್ಲದೆ ಅವಳಿಗೆ ಆಸರೆಯಾಗುವಾಗ ನನ್ನಲ್ಲಿ ಕಲ್ಪನೆ ಮಾಡಿಕೊಂಡು ದೂರವಿಟ್ಟಿದ್ದು ನನ್ನದೇ ತಪ್ಪು ಎಂದು ತನ್ನನ್ನೇ ಶಪಿಸಿಕೊಂಡ. ನಿಜಕ್ಕೂ ಯಾವ ಹೆಣ್ಣು ಮಾಡದ ಗಟ್ಟಿ ಧೈರ್ಯ ಇವಳು ಮಾಡಿದ್ದಾಳೆ. ಅಯ್ಯೋ ಹುಚ್ಚಿ, ಅದು ಹೇಗೆ ನನ್ನ ಗುಣದ ಬಗ್ಗೆ ನಿರ್ಧರಿಸಿದೆ ನೀನು? ನನ್ನ ಬೇಕು ಬೇಡಗಳನ್ನು ಅರಿಯುವ ನೀನು ನನ್ನ ಮನಸ್ಸನ್ನು ಅರಿಯುವಲ್ಲಿ ಸೋತು ಹೋದೆಯಲ್ಲೇ. ಎಲ್ಲ ಹುಡುಗರು ಮದುವೆಯಾಗುವವಳು ಶೀಲವಂತಳಾಗಿ ಇರಬೇಕೆಂದು ಯೋಚಿಸುತ್ತಾನೆ ಹೊರತು ತಾನು ಶೀಲವಂತನಾಗಿದ್ದೀನಾ ಎಂಬ ಪ್ರಶ್ನೆ ಕಟ್ಟುಪಾಡು ಹಾಕಿಕೊಂಡಿದ್ದಾರೆ. ಬಹುಶಃ ಯಾವ ಹೆಣ್ಣು ಮಕ್ಕಳಿಗೂ ಈ ಪರಿಸ್ಥಿತಿ ಬರುತ್ತಿರಲಿಲ್ಲ. ದಾಂಪತ್ಯ ಅನ್ನೋದು ಎರಡು ಮನಸ್ಸುಗಳಿಗೆ ಸಂಬಂಧಪಟ್ಟಿರಬೇಕು ಹೊರತು ಸುಖಕ್ಕೆ ಮೀಸಲಾಗಿರಬಾರದು. ಆದಷ್ಟು ಬೇಗ ನಿನ್ನ ಮನಸ್ಸಲ್ಲಿ ಇರುವ ನೋವಿಗೆ ಮುಲಾಮು ಹಚ್ಚುತ್ತೇನೆ. ಅದಕ್ಕಾಗಿ ನಿನ್ನ ಬಳಿ ಕೆಟ್ಟವನಾದರೂ ಚಿಂತೆ ಇಲ್ಲ ಎಂದುಕೊಂಡು ಡ್ರೈವ್ ಮಾಡುತ್ತಿದ್ದರೆ ಅತ್ತು ತಲೆನೋವಿನಿಂದ ಸೀಟಿಗೆ ಹೊರಗಿದಳು ಮೈಥಿಲಿ. ಮನೆ ಮುಂದೆ ಗಾಡಿ ನಿಂತಾಗ ಎಚ್ಚರವಾಯಿತು ಅವಳಿಗೆ. ಒಮ್ಮೆ ಸುತ್ತಲೂ ನೋಡಿದಳು. ಪಿಜಿ ಬಳಿ ಕರೆದುಕೊಂಡು ಹೋಗುತ್ತಾನೆ ಎಂದುಕೊಂಡವಳಿಗೆ ಯಾವುದೋ ಮನೆ ಮುಂದೆ ನಿಲ್ಲಿಸಿದ್ದು ಆಶ್ಚರ್ಯವಾಗಿತ್ತು. ಇಲ್ನೋಡಿ, ನಾನು ಪಿಜಿಗೆ ಹೋಗ್ತೀನಿ, ಅಲ್ಲಿಗೆ ಬಿಟ್ಟು ಬಿಡಿ ಎಂದಳು ಕೀರಲು ದನಿಯಲ್ಲಿ. ಏನಂದೆ? ಪಿಜಿಗ? ಸುಮ್ಮನೆ ಮಾತನಾಡದೆ ನಡಿ ಒಳಗೆ. ಇನ್ನೊಂದು ಮಾತನಾಡಿದರೂ ನನ್ನ ಕೈ ಮಾತನಾಡುತ್ತೆ, ನಡೆಯ ಒಳಗೆ. ಅಯ್ಯೋ, ಯಾವತ್ತೂ ಮಾತೇ ಆಡದವನು ಇವಾಗ ಇಷ್ಟೊಂದು ಗಡುಸಾಗಿ ಮಾತಾಡ್ತಿದ್ದಾರಲ್ಲ, ಏನು ಮಾಡೋದು? ಮೊದಲೇ ಕತ್ತಲಾಗಿದೆ, ಸುಮ್ಮನೆ ಹೋಗೋಣ, ಬೆಳಿಗ್ಗೆನೆ ಹೊರಟರಾಯಿತು ಎಂದುಕೊಂಡು ಅವನನ್ನು ಹಿಂಬಾಲಿಸಿದಳು. ನನಗೂ ಗೊತ್ತು ಕಣೆ, ಬೆಳಿಗ್ಗೆನೆ ಹೊರಡೋ ಪ್ಲ್ಯಾನ್ ಹಾಕಿರೋದು, ಅದೇಗೆ ಹೋಗ್ತೀಯೋ ನಾನು ನೋಡ್ತೀನಿ ಎಂದುಕೊಂಡು ಒಳಗೆ ನಡೆದಿದ್ದ. ರೂಮಿನಲ್ಲಿ ಕೂತವಳಿಗೆ ತಲೆ ಅಪಾರವಾಗಿ ನೋವಾಗಿತ್ತು. ಅಲ್ಲೂ ಇಲ್ಲೂ ಮನೆ ಇಟ್ಟಿದ್ದಾನೆ ಪುಣ್ಯಾತ್ಮ. ಈ ಮಂತ್ ಸಿಲೆಬಸ್ ಕಂಪ್ಲೀಟ್ ಆಗಿದ್ದಾವೆ, ಏನಾದರೂ ರೀಸನ್ ಹೇಳಿ ಕೆಲಸ ಬಿಟ್ಟು ಆದಷ್ಟು ಬೇಗ ಎಲ್ಲಾದರೂ ಹೋಗಬೇಕು ಎಂದು ತನ್ನದೇ ಯೋಚನೆಯಲ್ಲಿ ಮಲಗಲು ಹೊರಟವಳಿಗೆ ತನ್ನ ಲಗೇಜ್ ಇಲ್ಲದೆ ಇರುವುದು ಅರಿವಾಗಿತ್ತು. ಅಷ್ಟರಲ್ಲಿ ಅವಳ ಲಗೇಜ್ ಸಮೇತ ಊಟದೊಂದಿಗೆ ರೂಮಿಗೆ ಬಂದವನು, ನೋಡು, ಊಟ ಪೂರ ಮುಗಿಸಿ ಮಲಗಬೇಕು, ಇಲ್ಲ ಅಂದರೆ ಗೊತ್ತಲ್ಲ ಎಂದವನು ರೂಮ್ ಹೊರಗಿನಿಂದ ಲಾಕ್ ಮಾಡಿಕೊಂಡೇ ಹೋಗಿದ್ದ. ಸಾರಿ ಕಣೆ, ನಿನಗೆ ಹೇಗೆ ಹೇಳಿದರೂ ಅರ್ಥ ಆಗಲ್ಲ, ಅದಕ್ಕೆ ಹೀಗೆ ಮಾಡುತ್ತಿದ್ದೀನಿ ಎಂದು ತಾನು ಊಟ ಮಾಡಿ ಮಲಗಲು ಹೊರಟವನು ಯಾರಿಗೂ ಕರೆ ಮಾಡಿ ಬೆಳಿಗ್ಗೆನೆ ಬರಲು ಹೇಳಿ ಹಾಸಿಗೆ ಮೇಲೆ ಒರಗಿದವನಿಗೆ ತನ್ನ ಮನೆಯವರ ಮೇಲೆ ಸಿಟ್ಟು ಬಂದಿತ್ತು. ಮರುದಿನ ಕಾಫಿ ಕಪ್ ಹಿಡಿದುಕೊಂಡು ಹೊರಬಂದವನು ಅವಳು ಕುಡಿಯುವವರೆಗೂ ಜಾಗ ಖಾಲಿ ಮಾಡಿರಲಿಲ್ಲ. ಅಷ್ಟರಲ್ಲಿ ಮನೋಶಾಸ್ತ್ರಜ್ಞರಾದ ಶ್ರುತಿ ಅವರು ಹಾಜರಾಗಿದ್ದರು. ಮೈಥಿಲಿ, ಮನೆ ಓನರ್ ಬಂದಿದ್ದಾರೆ, ನಿನ್ನ ಜೊತೆಗೆ ಮಾತನಾಡಬೇಕಂತೆ ಬಾ ಎಂದವನು ಅವಳ ಉತ್ತರಕ್ಕೂ ಕಾಯದೆ ಜಾಗ ಖಾಲಿ ಮಾಡಿದ.
ಅಯ್ಯೋ, ಹಾಗಾದರೆ ಈ ಮನೆ ಇವರದಲ್ವಾ? ಯಾರತ್ರ ನಾನೇನು ಮಾತಾಡೋದು ಎಂದುಕೊಂಡು ಕೆಳಬಂದು ಪರಸ್ಪರ ಪರಿಚಯ ಮಾಡಿಕೊಂಡರು. ಸ್ವಲ್ಪ ಹೊತ್ತು ಮಾತಾಡಿ, ತಮ್ಮ ಮನೆ ಹಿಂದಿನ ರೋಡ್ನಲ್ಲಿದೆ, ದಿನ ಸಂಜೆ ಬರ್ತೇನೆ ಆಯ್ತಾ ಎಂದವರು ಅಲ್ಲಿಂದ ಜಾಗ ಖಾಲಿ ಮಾಡಿದರೆ ಅವರ ಸ್ನೇಹಪರತೆ ಅವಳಿಗೂ ಮೆಚ್ಚುಗೆಯಾಗಿತ್ತು. ಪ್ರತಿ ರಾತ್ರಿ ಕನಸಿನಲ್ಲಿ ಬೆಚ್ಚಿ ಬೀಳುವವಳ ಅದರಿಂದ ಹೊರತರಲು ಈ ದಾರಿ ಆಯ್ದುಕೊಂಡಿದ್ದ. ಇದ್ಯಾವುದರ ಅರಿವಿರದ ಮೈಥಿಲಿ ಇಲ್ಲಿಂದ ಹೋಗುವ ಬಗ್ಗೆಯೇ ಯೋಚಿಸುತ್ತಿದ್ದಳು. ನೋಡಿ, ನಾನು ಹೋಗ್ತೀನಿ, ಪ್ಲೀಸ್ ನನ್ನ ಬಿಟ್ಟು ಬಿಡಿ ಎಂದಳು. ಎಲ್ಲಿಗೆ ಹೋಗ್ತೀಯಮ್ಮ? ಗಂಡ ಇರಬೇಕಾದ ಕಡೆಗೆ ಹೆಂಡತಿ ಇರಬೇಕು. ನೋಡು, 3 ವರ್ಷ ನಮ್ಮ ಸಂಬಂಧ ಹೇಗಿತ್ತೋ ಹಾಗೇ ಇರು. ನಾನಂತೂ ನಿನಗೆ ತೊಂದರೆ ಕೊಡೋದಿಲ್ಲ. ಆದರೆ ಒಂದು ಕಂಡೀಷನ್, ನನ್ನೆಲ್ಲ ಅಡಿಗೆ ತಿಂಡಿ ಎಲ್ಲ ಕೆಲಸ ನೀನೇ ಮಾಡಬೇಕು. ಅದು ಕೆಲಸದವಳಾಗಿ ಅಲ್ಲ, ನನ್ನ ಹೆಂಡತಿಯಾಗಿ ಎಂದು ಕೊಂಡೊಡೆದು ಹೋದವನ ಹೊಸ ರೀತಿಗೆ ಬೆಚ್ಚಿ ನಿಂತಳು ಮೈಥಿಲಿ. 3 ದಿನಗಳ ನಂತರ ಕಾಲೇಜಿಗೆಂದು ಹೊರಟು ನಿಂತಳು. ಅಷ್ಟರಲ್ಲಿ ಅವಳ ಡಿಪಾರ್ಟ್ಮೆಂಟ್ ಸ್ಟಾಫ್ಸ್ ಬಾಗಿಲಲ್ಲಿ ನಿಂತಿದ್ದು ನೋಡಿ ಅಚ್ಚರಿಯಾಗಿತ್ತು. ಎಲ್ಲರನ್ನು ಆಧಾರದಿಂದ ಸತ್ಕರಿಸಿದಾಗಲೇ ಅವಳನ್ನು ಕೆಲಸದಿಂದ ರಿವೀಲ್ ಮಾಡಿದ ವಿಷಯ ತಿಳಿದಿತ್ತು. ಇದೆಲ್ಲ ಅವನದು ಕೆಲಸ, ಇದಕ್ಕೆಲ್ಲ ಇವತ್ತು ಮುಕ್ತಿ ಹಾಡಲೇಬೇಕು ನಿರ್ಧರಿಸಿದ್ದಳು ಮೈಥಿಲಿ. ಸಂಜೆಯವರೆಗೂ ಮನೆ ಕಡೆಗೆ ಬಾರದ ಗಂಡನಿಗಾಗಿ ಬಾಗಿಲಲ್ಲೇ ಕಾಯುತ್ತಿದ್ದಳು. ಸಂಜೆ ಹಾಡು ಗುನುಗುತ್ತಲೇ ಒಳಬಂದವನು ಅವಳನ್ನು ನೋಡಿ ಕಾಫಿ ತರುವಂತೆ ಹೇಳಿ ರೂಮಿಗೆ ಸರಿದಿದ್ದ. ಆದರೆ ಅಲ್ಲಿ ಆಗಲೇ ಫ್ಲಾಸ್ಕ್ನಲ್ಲಿ ಇದ್ದ ಕಾಫಿ ನೋಡಿ ಹುರಿದು ಹೋಗಿತ್ತು ಅವನಿಗೆ. ಅಲ್ಲ ಕಣೆ, ಗಂಡ ಮನೆಗೆ ಬಂದಾಗ ಕಾಫಿ ಮಾಡಿ ನಾಚಿಕೊಂಡು ತಂದು ಕೊಡೋದು ಬಿಟ್ಟು ಇದೇನೇ ನಿನ್ನ ಅವತಾರ ಎಂದವನ ಕಂಡು ರೇಗಿ ಹೋಗಿತ್ತು. ಏಯ್ ನಿಲ್ಲಿಸ್ರಿ ಸಾಕು, ನಿಮ್ಮನ್ನು ನೀವು ಏನು ಅಂದುಕೊಂಡಿದ್ದೀರಾ? ನಮ್ಮಿಬ್ಬರಿಗೂ ಡೈವರ್ಸ್ ಆಗಿದೆ, ನೆನಪಿರಲಿ ಎಂದು ಬೆಟ್ಟು ತೋರಿಸಿದವಳ ಮುಂದೆ ಏನಂದೆ ಡೈವರ್ಸ್? ನಾನ್ಯಾವಾಗ ಸೈನ್ ಮಾಡಿದ್ದೀನಿ ಮೇಡಮ್ ಎಂದವನ ಮಾತಿಗೆ ಅವನನ್ನೇ ನೋಡುತ್ತಾ ನಿಂತು ಬಿಟ್ಟಳು. ಮಾತಾಡದೆ ಮೌನದಲ್ಲಿ ಮನೆಗೆ ಇದ್ದ ಹುಡುಗ ಇಂದು ಕಾಣಿಸಿ ಬಿಡಿಸಿ ಮನದಲ್ಲಿರುವ ಪ್ರೀತಿಯನ್ನು ವ್ಯಕ್ತಪಡಿಸುತ್ತಿದ್ದರು. ಬದಲಾದ ನಡವಳಿಕೆ ಅರಿಯದೆ ಪೆಚ್ಚಾಗುತ್ತಿದ್ದಳು ಹುಡುಗಿ. ಯಾಕೆ ನಾನು ಹೇಳಿದ್ದು ಅರ್ಥವಾಗುತ್ತಿಲ್ಲವಾ? ಇಲ್ಲ, ಅರ್ಥವಾದರೂ ಮತ್ತೇನು ಜವಾಬು ಕೊಡಬೇಕೆಂಬ ಯೋಚನೆಯಲ್ಲಿ ಕಳೆದೋಗುವ ಮೊದಲು ವಾಸ್ತವವನ್ನು ಒಪ್ಪಿಕೊಂಡು ಜೀವನ ನಡೆಸುವುದರ ಬಗ್ಗೆ ಯೋಚಿಸು. ಅಂದಾಗೆ ಇಲ್ಲಿಂದ ತಪ್ಪಿಸಿಕೊಂಡು ಹೋಗುವ ಯೋಚನೆ ಬಿಟ್ಟು ಬಿಡು. ನಾಳೆ ತಯಾರಾಗಿರು, ಒಂದೊಳ್ಳೆ ಜಾಗಕ್ಕೆ ಕರೆದುಕೊಂಡು ಹೋಗ್ತೀನಿ ಎಂದವನು ಯಾವುದೋ ಗುಂಗಿನಲ್ಲಿ ನಿಂತಿದ್ದವಳ ಕಣ್ಣು ತುಂಬಿಕೊಂಡು ಅಲ್ಲಿಂದ ಸರಿದಿದ್ದ. ಅಲ್ಲ, ಇವನಿಗೇನಾದರೂ ಹುಚ್ಚ? ನಾನೇನೋ ಹೇಳಿದರೆ ಇವನೇನೋ ಹೇಳ್ತಾನೆ. ನಾನು ಸಹಿ ಮಾಡಬೇಕಾದರೆ ಇವನು ಮಾಡಿರಲಿಲ್ಲವಾ? ಅವತ್ತು ಭಾವನೆಗಳ ಗುಂಗಿನಲ್ಲಿ ಅದನ್ನೇ ಮರೆತು ಬಿಟ್ಟೆನಾ? ಏನಾದರೂ ಆಗಲಿ, ಇವನ ಪ್ರೀತಿಯಲ್ಲಿ ನನ್ನನ್ನೇ ಮರೆತು ಬಿಡುತ್ತೇನೆ. ಮನಸ್ಸು ಪದೇ ಪದೇ ಅವನ ಕಡೆಗೆ ಸೆಳೆಯುತ್ತೆ ಎಂದು ನಗುತ್ತಾ ನಿಂತಿದ್ದಳು. ಊಟಕ್ಕೆಂದು ಕೆಳಗೆ ಬಂದವನು ಅವಳ ಸ್ಥಿತಿ ನೋಡಿ ಒಳಗೆ ನಕ್ಕಿದ್ದ. ನಿನ್ನ ನರಕಕ್ಕೆ ಇದೇ ಸರಿಯಾದ ಶಿಕ್ಷೆ ಕಣೆ ಹುಡುಗಿ. ನೀನು ಕಳ್ಳಿ ಅಂತ ಗೊತ್ತು, ಎಲ್ಲಿ ವಿಷಯ ನನಗೆ ಗೊತ್ತಾಗುತ್ತೆ ಅಂತ ಒಳಗೊಳಗೆ ನೋವು ಪಟ್ಟು ಮತ್ತೆಲ್ಲಾದರೂ ಹೋಗಿಬಿಟ್ರೆ ಅದಕ್ಕೆ ನೀನು ಹುಷಾರಾಗುವವರೆಗೂ ಹೀಗೆ ಇರಬೇಕು. ಮೊದಲು ಮನದ ಭಾರ ಇಳೀಬೇಕು ಎಂದುಕೊಂಡು ಊಟಕ್ಕೆ ಕೂತನು. ಅವನಿಷ್ಟದ ಚಪಾತಿ ಪಲ್ಯವನ್ನೇ ಬಡಿಸಿ ರೂಮಿಗೆ ಹೊರಟಾಗ, ಎಲ್ಲಿಗೆ ಹೋಗ್ತಿದ್ದೀರಾ ಮೇಡಮ್? ಸುಮ್ಮನೆ ಕೂತು ತಿನ್ನಿ, ಇಲ್ಲಿ ಗೀತಾನೋ ಇಲ್ಲ ಪದ್ಮಮ್ಮನೋ ಇಲ್ಲ ನನಗೆ ಕಂಪನಿ ಕೊಡೋಕೆ ಎಂದವನು ಅವಳಿಗೂ ಬಡಿಸಿದ.
ಯಾಕೋ ಅವಳಿಗೆ ಅಜ್ಜಿಯ ನೆನಪು ಮರುಕಳಿಸಿತು. ಯಾವಾಗಲಾದರೂ ಒಮ್ಮೊಮ್ಮೆ ಕೂರಿಸಿಕೊಂಡು ಕೈತುತ್ತು ಕೊಡುತ್ತಿದ್ದರು. ಅದನ್ನು ಹೊರತಾಗಿ ಅವಳ ಎಂದಿಗೂ ಯಾರ ಜೊತೆಯಲ್ಲಿಯೂ ಊಟಕ್ಕೆ ಕೂತಿರಲಿಲ್ಲ. ಮದುವೆಯಾದ ಮೇಲೂ ಅದೇ ಮುಂದುವರೆದಿತ್ತು. ನೋಡು ಮೈಥಿಲಿ, ನಾವಿಬ್ಬರು ಶತ್ರುಗಳು ಅಲ್ಲ, ಮದುವೆಯಾದವರು ಎಂದಾಗ ಅವನನ್ನೇ ಗುರಾಯಿಸಿದಳು. ಸರಿ, ಆಗಿ ದೂರಾದವರಾದರೂ ನಮ್ಮ ಮಧ್ಯೆ ಗೆಳೆತನ ಇರಬಾರದು ಅಂತ ಏನಿಲ್ಲ ಅಲ್ವಾ? ನೀನ್ಯಾಕೆ ಇಷ್ಟು ದಿನ ಮೌನಗೌರಿ ಆಗಿದ್ದೆ? ನಾನಂದರೆ ಇಷ್ಟ ಇಲ್ವಾ ಅಂತ ನಾನು ಕೇಳೋದಿಲ್ಲ. ಆದರೆ ಒಂದೇ ಒಂದು ಮಾತು ಕಣೆ, ಪ್ರಪಂಚದಲ್ಲಿ ಕೆಟ್ಟವರ ಜೊತೆಗೆ ಒಳ್ಳೆಯವರು ಇರುತ್ತಾರೆ ಎಂದು ಸಿಂಕ್ನಲ್ಲಿ ಕೈ ತೊಳೆಯುತ್ತಾ ಅವಳನ್ನೇ ನೋಡಿದ. ಆದರೆ ನಾನು ಕಂಡಿದ್ದು ಬರೀ ಕೆಟ್ಟದನ್ನೇ ಆದಿತ್ಯ. ಒಬ್ಬರ ಭಾವನೆಗಳಿಗೆ ಇನ್ನೊಬ್ಬರು ಬೆಲೆ ಕೊಡದ ಜನರನ್ನೇ ಕಂಡಿದ್ದೇನೆ. ಅಪ್ಪ ದೊಡ್ಡಪ್ಪ ಅಷ್ಟೇ ಯಾಕೆ, ಮುಖವಾಡ ತೊಟ್ಟು ಮೃಗದ ಹಾಗೆ ವರ್ತಿಸೋ ಕೆಲವು ಮೃಗಗಳು ಎಲ್ಲರನ್ನೂ ನಾನು ಹಾಗೆ ಕಂಡಿದ್ದೇನೆ. ಪ್ರಪಂಚದಲ್ಲಿ ಎಲ್ಲರೂ ಕೆಟ್ಟವರಲ್ಲ, ಪರಿಸ್ಥಿತಿಯವರನ್ನು ಕೆಟ್ಟವರನ್ನಾಗಿ ಮಾಡುತ್ತೆ. ಇವತ್ತು ನೀನು ಒಳ್ಳೆಯವನು ಅಂತ ಸಾರಿ ಹೇಳಿದ ಪ್ರಪಂಚ ಯಾವುದಾದರೂ ಒಂದು ತಪ್ಪು ಸಿಕ್ಕಿದರೂ ನಿನ್ನ ಅಷ್ಟು ಒಳ್ಳೆಯತನವನ್ನು ಮೂಟೆ ಕಟ್ಟಿ ಕಪ್ಪು ಬೆಳೆದು ಕೇಕೆ ಹಾಕಿ ನಗುತ್ತದೆ ಎಂದವಳು ರೂಮಿಗೆ ಹೋಗಿ ಬಾಗಿಲು ಹಾಕಿದವಳ ಕಂಡು ನಿಟ್ಟುಸಿರು ನಿಟ್ಟ ಆದಿತ್ಯ. ದೇವರೇ, ಈಗೆಲ್ಲಿ ಅಳ್ತಾ ಕೂರ್ತಾಳೋ, ಛೇ, ನಾನೇ ಸ್ವಲ್ಪ ತಾಳ್ಮೆ ವಹಿಸಬೇಕಿತ್ತು ಎಂದುಕೊಂಡು ಹಾಲಿಗೆ ಡಾಕ್ಟರ್ ಶ್ರುತಿ ಕೊಟ್ಟ ಮಾತ್ರೆ ಬೆರೆಸಿ ಬಾಗಿಲು ತಟ್ಟಿದರೂ ಅವಳು ತೆಗೆಯದ ಲಕ್ಷಣ ಕಾಣದಾದಾಗ ವಾಪಸ್ ಬಂದು ಮಧ್ಯರಾತ್ರಿ ಎಚ್ಚರವಾಗಬಹುದು ಎಂದು ಹಾಲಿನಲ್ಲಿ ಸೋಫಾದಲ್ಲಿ ನಿದ್ರೆಗೆ ಜಾರಿದ. ಮೊದಲಿನಿಂದಲೂ ಎಲ್ಲದರಿಂದ ವಂಚಿತಳಾಗಿ ಬೆಳೆದವಳು ಯಾಕೆ ಚಿಕ್ಕಪ್ಪನ ಬಗ್ಗೆ ನಿಮಗೆ ಗೊತ್ತಿಲ್ವಾ? ಸುಮ ಚಿಕ್ಕಮ್ಮ ತಾನೇ ಅವಳನ್ನು ಪ್ರೀತಿಯಿಂದ ಸಾಕಿಲ್ಲ ಅಲ್ಲ? ಮದುವೆಗೆ ಮುಂಚೆ ತಪ್ಪು ಮಾಡಿದ ನನ್ನ ಕ್ಷಮಿಸಿದ್ರೆ, ಆದರೆ ಅವಳ ಮೇಲೆ ಯಾಕೆ ಕೋಪ? ಅವಳು ಅಶುಭ ದರಿದ್ರ ಅಂತಾನ? ನಾನು ಅವತ್ತೇ ಅಲ್ವಾ ಹುಟ್ಟಿದ್ದು? ಎತ್ತ ತಾಯಂದ್ರು ಬೇರೆ ಆದರೂ ಬೆಳೆದಿದ್ದು ಒಂದೇ ಮನೆಯಲ್ಲಿ. ನಂಗೇನೋ ಆಟ ಆಡೋಕೆ ಷರತ್ತಿದ್ದ, ಆದರೆ ಅವಳಿಗೆ ಎಲ್ಲರೂ ದೂರವಾದವರೇ ಆದ್ರಿ. ಕೊನೆಗೆ ನಾನಿಲ್ಲ ಅಂತ ಮರ್ಯಾದೆ ಪ್ರಶ್ನೆ ಅಂತ ಬಲವಂತ ಮಾಡಿ ಮದುವೆ ಮಾಡಿದ್ರಿ. ಯಾಕೆ ಅವಳಿಗೆ ಅವಳದೇ ಇಷ್ಟ ಇರೋದಿಲ್ವಾ? ಯಾಕೆ ಹೀಗೆ ಅಷ್ಟೇ ಇಲ್ಲ ಅವಮಾನ ಮಾಡಿದ್ರಿ? ಅವರಿಬ್ಬರು ಒಂದೇ ಮನೆಯಲ್ಲಿ ಇದ್ದರೂ ಸಂಸಾರ ಶುರು ಆಗಿಲ್ಲ. ಕಾರಣ ಯಾರು ಗೊತ್ತಾ? ನಿಮ್ಮ ಮಗನೇ. ಯಾವನೋ ಫ್ರೆಂಡ್ ಹೇಳ್ದ ಅಂತ ಡೈವರ್ಸ್ ಕೊಟ್ಟಿದ್ದು ಇವನೇ ಹೊರತು ಮೈಥಿಲಿಯಲ್ಲ ಎಂದವಳ ಕಣ್ಣಿಂದ ನೀರು ಸರಾಗವಾಗಿ ಹರಿದಿದ್ದವು. ಶರದಿ, ಏನಂತ ಹೇಳ್ತಿದ್ದೀಯಾ? ಹಾಗಾದರೆ ಡೈವರ್ಸ್ ಕೇಳಿದ್ದು ಆದಿನ ಎಂದರು ಸವಿತ್ರ. ಹೌದು ಚಿಕ್ಕಿ, ಡೈವರ್ಸ್ ಕೊಟ್ಟು 2 ವರ್ಷವಾದರೂ ಅತ್ತಿಗೆ ಇಲ್ಲಿಂದ ಹೋಗಿರಲಿಲ್ಲ. ಇಬ್ಬರಲ್ಲೂ ಪ್ರೀತಿ ಇದೆ, ಏನೋ ಸಣ್ಣ ಅಂತರ ಇರಬಹುದು. ಅದಕ್ಕೆ ಅತ್ತಿಗೆ ಬಗ್ಗೆ ಹಾಗೆಲ್ಲ ಮಾತನಾಡಿದ್ದು ತಪ್ಪಲ್ವಾ? ನಾಳೆ ನಾನು ಶರತ್ ಮದುವೆ ಆದಮೇಲೆ ಸಾವಿತ್ರಿ ಅತ್ತೇನೋ ಇಲ್ಲ ಸುಮಾ ಅತ್ತೇನೋ ನನ್ನ ಹೀಗೆ ಮಾತಾಡಿದ್ರೆ ಏನು ಮಾಡ್ತೀರಾ ಎಂದು ವರ್ಷಿಣಿಯ ಮಾತಿಗೆ ಯಾರು ಮಾತನಾಡದೆ ಮೌನವಾಗಿ ನಿಂತುಬಿಟ್ಟರು. ನೋಡು ವರ್ಷಿಣಿ, ಯಾರು ಏನೇ ಹೇಳಲಿ ಆದಿ ಮೈಥಿಲಿನ ಕರ್ಕೊಂಡು ಬರ್ತಾನೆ, ಅಲ್ಲಿಯವರೆಗೂ ಯಾರೂ ಅವನಿಗೆ ತೊಂದರೆ ಮಾಡಬೇಡಿ ಎಂದು ರೂಮಿಗೆ ನಡೆದರು ಆನಂದ್ ಶರ್ಮಾ. ಇತ್ತ ನೋವಿನಿಂದ ತಾನು ಮಾಡಿದ ಅಚಾತುರ್ಯದ ಮಾತುಗಳಿಂದ ನೊಂದುಕೊಂಡರು ಸವಿತಾ. ಮಾತು ಆಡುವ ಮುನ್ನ ಒಮ್ಮೆ ಯೋಚಿಸಿದ್ದರೆ ಇಂತಹ ಸಂದರ್ಭ ಬರುತ್ತದೆ ಇರಲಿಲ್ಲ ಎನಿಸುತ್ತದೆ. ಸಂಬಂಧಗಳ ಮಧ್ಯೆ, ಅದರಲ್ಲೂ ಗಂಡ ಹೆಂಡತಿ ಮಧ್ಯೆ ಯಾರೇ ಆಗಲಿ ತಲೆ ಹಾಕುವ ಮುನ್ನ ಒಮ್ಮೆ ಯೋಚಿಸಿ ಅಗತ್ಯವಿದ್ದಾಗ ಸಲಹೆ ನೀಡಬೇಕೇ ವಿನಃ ಮೂಡಿರುವ ಕಂದಕ ದೊಡ್ಡದಾಗಲು ಕಾರಣವಾಗಬಾರದು.
ರಾತ್ರಿ ಗಾಢವಾದ ನಿದ್ರೆಯಲ್ಲಿ ಪಾತ್ರೆ ಬಿದ್ದ ಶಬ್ದಕ್ಕೆ ಎಚ್ಚರವಾದಾಗ ಅಡಿಗೆ ಮನೆಗೆ ಬಂದಾಗ ಬೆಕ್ಕೊಂದು ಕಾಣಿಸಿತು. ಇದ್ಯಾವಾಗ ಬಂತು ಎಂದುಕೊಂಡವ ಮತ್ತೆ ಮಲಗಲು ಹೋದವನಿಗೆ ಬಿಕ್ಕುವಿಕೆಯ ಶಬ್ದ ಕೇಳಿಸಿತು. ಮೈಥಿಲಿ, ಮೈಥಿಲಿ, ಬಾಗಿಲು ತೆಗಿ, ಪ್ಲೀಸ್ ತೆಗಿಯಮ್ಮ, ನೋಡು ನಾನು ಹಾದಿ ಕಣೆ ಎಂದು 5-6 ನಿಮಿಷ ಕರೆದಾಗ ಬಾಗಿಲು ತೆರೆದಳು. ಒಳಗೆ ಹೋದಾಗ ಅವನಿಗೆ ದಿಗ್ಭ್ರಮೆಯಾಗಿತ್ತು. ರೂಮಿನಲ್ಲಿ ಇರುವ ಕೆಲವು ವಸ್ತುಗಳು ಒಡೆದರೆ ಕೆಲವೊಂದು ವಸ್ತುಗಳು ಚೆಲ್ಲಾಪಿಲ್ಲಿಯಾಗಿ ಬಿದ್ದಿದ್ದವು. ಒಂದು ಕ್ಷಣ ಹತ್ತಿರ ಹೋಗಲು ಅವನೇ ಹೆದರಿದ್ದನು. ಅದೊಂದು ದಿನ ಗೀತಾ ಮೈಥಿಲಿ ರೂಮಿಗೆ ಕರೆದುಕೊಂಡು ಹೋದ ದೃಶ್ಯ ನೆನಪಿಗೆ ಬಂದಿತ್ತು. ಛೆ, ಮಾತ್ರೆ ಕೊಡದೆ ಇದ್ದಿದ್ದು ನನ್ನ ತಪ್ಪು ಎಂದುಕೊಂಡು ಭಯದಿಂದಲೇ ಅವಳ ಭುಜ ಮುಟ್ಟಿದವನನ್ನು ಗಟ್ಟಿಯಾಗಿ ತಬ್ಬಿ ಅಳುತ್ತಿದ್ದಳು. ಅವಳ ನಡವಳಿಕೆ ಹೊಸತಾದರೂ ನನ್ನ ಮೇಲೆ ಅವಳಿಗೆ ನಂಬಿಕೆ ಬಂದಿದೆ ಎಂಬುವುದು ಖಾತ್ರಿಯಾಗಿತ್ತು. ಸ್ವಲ್ಪ ಹೊತ್ತು ತಲೆ ನಿವರಿಸಿ ಏನು ಮಾತನಾಡದಂತೆ ಅವಳನ್ನು ಹಾಸಿಗೆ ಮೇಲೆ ಮಲಗಿಸಿ ಪಕ್ಕದಲ್ಲಿ ಕೂತವನಿಗೆ ದುಗುಡ ಕಾಡುತ್ತಲೇ ಇತ್ತು. 3 ವರ್ಷದಿಂದ ಮನಸ್ಸಲ್ಲಿ ಇಟ್ಟುಕೊಂಡು ಕೊರಗಿ ಕೊರಗಿ ಕನಸಾಗಿ ಕಾಡಿದಾಗ ಮಾನಸಿಕವಾಗಿ ಕುಗ್ಗುತ್ತಿದ್ದಳು ಮೈಥಿಲಿ. ಇದೆಲ್ಲ ಅವನ ಅರಿವಿಗೆ ಬಾರದೇ ಇರಲಿಲ್ಲ. ಮುಂಜಾನೆ ಕಣ್ಣು ತೆರೆದವಳಿಗೆ ಕಂಡದ್ದು ಮಂಚದ ಹೊರಗಿ ನಿದ್ದೆ ಹೋದ ಆದಿತ್ಯ. ಆಯಾಸದಿಂದಲೇ ಎದ್ದವಳಿಗೆ ರಾತ್ರಿ ಕನಸಿನಿಂದ ನೊಂದ ಮಾಡಿದ ಎಡವಟ್ಟು, ವಸ್ತುಗಳ ಮೇಲೆ ತೀರಿಸಿಕೊಂಡ ಕೋಪ ಎಲ್ಲದರ ಅರಿವಾಗಿತ್ತು. ಅಯ್ಯೋ, ಇವನು ಏನು ಅನ್ಕೊಂತಾನೋ, ನನಗೆ ಹುಚ್ಚು ಅಂತೇನಾದರೂ ಅಂದುಕೊಂಡರೆ ಎಂದು ಯೋಚಿಸುವ ವೇಳೆಗೆ ಆದಿತ್ಯ ಎಚ್ಚರವಾಗಿದ್ದ. ಅರೆ ಮೈಥಿಲಿ, ಇಷ್ಟು ಬೇಗ ಎಚ್ಚರ ಆಯ್ತಾ? ಸರಿ, ರೆಡಿ ಹಾಗೂ ಹೊರಗಡೆ ಹೋಗುವ ಎಂದವನ ಪಿಳಿ ಪಿಳಿ ನೋಡುತ್ತಿದ್ದಳು. ಅದು ರೂಮ್ ಎಂದು ಅಳುಕಿನಿಂದ ಹೇಳಿದಾಗ, ಅಯ್ಯೋ ರಾತ್ರಿ ಯಾವುದೋ ಇಲಿ ನೋಡಿ ಹೆದರ್ಕೊಂಡಿದ್ಯಲ್ಲ, ಅದರ ಎಫೆಕ್ಟ್ ಇದು, ಸರಿ ತಯಾರಾಗು ಎಂದವನು ಅಲ್ಲಿಂದ ಹೊರಬಂದು ಉಸಿರು ದಬ್ಬಿದ. ಅರೆ ಇವನು ಇಲಿ ಅಂತಿದ್ದಾನಲ್ಲ, ರಾತ್ರಿ ನಿಜಕ್ಕೂ ಏನಾಯಿತು, ನಂದೇ ಭ್ರಮೇನಾ? ತಲೆ ಕೆರೆದುಕೊಂಡು ಸ್ನಾನ ಮುಗಿಸಿ ರೆಡಿಯಾಗಿ ಹೊರಬಂದಿದ್ದಳು ಮೈಥಿಲಿ. ತಯಾರಾಗಿ ಬಂದ ಮಡದಿಯನ್ನು ಇಂದು ಸೂಕ್ಷ್ಮವಾಗಿ ಪ್ರೀತಿ ತುಂಬಿದ ಕಂಗಳಿಂದ ಗಮನಿಸಿದ್ದ. ಕೊರಳಲ್ಲಿ ಒಂದೆಳೆ ಸರದಲ್ಲಿ ಕಂಡರೂ ಕಾಣದಂತಿದ್ದ ಮಾಂಗಲ್ಯ ಅವನ ಕಣ್ಣುಗಳಲ್ಲಿ ಮಿಂಚು ತರಿಸಿತ್ತು. ಸವಿದಷ್ಟು ಆದಿಯು ಮತ್ತೆ ಬಾರದು ಗೆಳತಿ, ನಿನ್ನೊಡನಿರುವ ಸಮಯವೇ ಅಮೂಲ್ಯಗಳಿಗೆ, ಅನುಮತಿಯೊಂದ ನೀ ನೀಡು ಗೆಳತಿ. ಗುಳಿಗೆನ್ನೆಗೆ ಮುತ್ತಿಡುವ ಮುಂಗುರುಳ ಅಡಿಯಲ್ಲಿ ಸಣ್ಣದೊಂದು ದೃಷ್ಟಿಬೊಟ್ಟ ಇತ್ತು, ಸರಿದು ಸರಿಸಲಾರೆ ನಾ ಎಂದಿಗೂ. ಮೊದಲ ಬಾರಿ ಅವಳನ್ನೊಳಗೊಂದು ಚಂದದ ಪದಗಳ ಸಾಲಿನ ಮಹಾಪೂರ ಹರಿದು ಬಂದಿತ್ತು. ಒಂದೊಮ್ಮೆ ಅವಳ ನೋಡುತ್ತಲೇ ಪ್ರಯಾಣ ಆರಂಭಿಸಿದ್ದ ಹುಡುಗ. ಅವಳಾದರೋ ಕಾರಿನ ವೇಗಕ್ಕೆ ಹಿಂದೋಡುವ ಪ್ರಕೃತಿ ಸಾಲನ್ನು ಅನುಭವಿಸುತ್ತಿದ್ದಳು. ಸಮಯ ಸರಿದಂತೆ ಕಾಲ ಕಳೆದಂತೆ ಉಳಿಯುವುದು ನೆನಪಿನ ಬುತ್ತಿಯೊಂದೇ. ಅದು ಕಹಿಯಾಗಲಿ ಸಿಹಿಯಾಗಲಿ ಉಳಿಯುವುದು ಕಾಡುವ ನೆನಪುಗಳ ಬುತ್ತಿಯೊಂದೇ ಅಲ್ಲವೇ? ಮೈಥಿಲಿ ಸಿಹಿ ಜೇನ ಒಲವ ಕರೆಗೆ ಮೆಲ್ಲನೆ ಕಂಪಿಸಿದಳು. ಅದ್ಯಾವ ಶಕ್ತಿಯೋ ಬೇಡವೆಂದರೂ ಸೆಳೆಯುವುದಲ್ಲ. ಒಮ್ಮೊಮ್ಮೆ ಇವನಪ್ಪುಗೆಯಲ್ಲಿ ಕರಗಿ ಬಿಡಲೆ. ಅವನನ್ನೇ ನೋಡುತ್ತಾ ತನ್ನಲ್ಲೇ ಕಳೆದು ಹೋದವಳ ಕೈಯನ್ನು ಮೃದುವಾಗಿ ಹಿಡಿದಾಗ ಮೊದಲು ಕಂಪಿಸಿದರೂ ಕಷ್ಟದೊಳೊಂದಾಗಿ ಜೀವನದ ಹಾದಿಯಲ್ಲಿ ಜೊತೆಯಾಗವೆ ಗೆಳತಿ ಎಂಬಂತೆ ಭದ್ರತೆ ಕಾಳಜಿ ತುಂಬಿದ ಒಲವಿನ ಸ್ಪರ್ಶಕ್ಕೆ ಸೋತು ಹೋದವಳು ಬೀರಿದ ಮಲ್ಲಿಗೆಯಂತೆ ಚಂದಿದ ತುಟಿ ಅಂಚಲ್ಲಿ ನಗು ಅರಳಿಸಿದರೆ ಅವನ ಮನದಲ್ಲಿ ತಂಪೆರೆದ ಭಾವ. ಹಾಡನ್ನು ಕೇಳುತ್ತಾ ಸಾಗಿದವರು ಹಾಡಿನ ಸಾಲುಗಳು ಕೊನೆಯಾಗುವ ವೇಳೆಗೆ ಅವರ ಪಯಣ ಸಾಗಿದ್ದು ಹಸಿರಿನ ನಿಸರ್ಗದ ತಪ್ಪಲಿಗೆ. ಕಾರಿನಿಂದ ಇಳಿದವಳ ಮನ ಪ್ರಕೃತಿಯನ್ನು ನೋಡಿ ಪುಳಕಿತಗೊಂಡಿತು. ಅವಳಿಗೇನು ಹೊಸ ಜಾಗವಲ್ಲ, ಅವಳ ಗೆಳತಿಯರಾದ ಸರಿತಾ, ಭವ್ಯ, ಪೂಜಾ ಇವರ ಜೊತೆಗೆ ದಿನವೆಲ್ಲ ಕಳೆಯುತ್ತಿದ್ದ ಸ್ಥಳ. ಆದರೆ ಇಂದೇನೋ ಹೊಸತನ. ಬಹುಶಃ ಎಲ್ಲ ಹುಡುಗಿಯರು ಅದೆಷ್ಟು ಸಲ ಸುತ್ತಿ ಬಂದಿದ್ದರು. ಜೊತೆಗೆ ಹೆಜ್ಜೆ ಹಾಕಿದಾಗ ಅದೊಂದು ನೂತನ ಅನುಭೂತಿ. ಅವಳ ಮುಖದಲ್ಲಿನ ಮಂದಹಾಸವೇ ಅವನ ನಗುವಿಗೆ ಕಾರಣ. ಮೆಲ್ಲನೆ ಒಂದೊಂದೇ ಮೆಟ್ಟಿಲು ಹತ್ತಿದವಳ ಕಾಲ್ಗೆಜ್ಜೆನಾದ ನನ್ನದೆಯಲ್ಲಿ ಝೇಂಕರಿಸುತ್ತಿತ್ತು. ಅದೆಷ್ಟು ಹೊತ್ತು ಅಲ್ಲೇ ನಿಂತಳು. ತುಂಬ thanks Aditya, ಬಹಳ ದಿನಗಳು ಆಗಿತ್ತು, ಕೆಲಸದ ಒತ್ತಡ, ಬರಲಾಗಲಿಲ್ಲ ಎಂದವಳು ಮೌನವಾದಳು. ಬರಲಾಗಲಿಲ್ಲವಾ ಅಥವಾ ಬೇಕೆಂದೇ ಬರಲಿಲ್ಲವಾ ಮೈಥಿಲಿ? ನನಗೆ ತಿಳಿದ ರೀತಿಗೆ ನಿನಗೆ ಗೆಳೆತನವೇ ಪ್ರಪಂಚ. ಮನುಷ್ಯ ಎಲ್ಲರನ್ನೂ ಬಾಳಬೇಕೇ ವಿನಃ ಒಬ್ಬಂಟಿಯಾಗಲ್ಲ. ಫ್ಯಾಮಿಲಿಯಿಂದ ಅನ್ಯಾಯ ಆಗಿದೆ ಅಂದೆ, ಅದಕ್ಕೆ ಕಾರಣ ಗೊತ್ತಿಲ್ಲ. ಆದರೆ ಹೀಗೆ ನಿನ್ನ ಸುತ್ತಲೂ ಒಂದು ಪ್ರಪಂಚ ಸೃಷ್ಟಿಸಿಕೊಂಡು ಬದುಕುತ್ತಿರುವುದಾದರೂ ಯಾಕೆ? ಅವಳದು ಅದೇ ಮೌನ. ಪ್ಲೀಸ್ ಮೈಥಿಲಿ, ಮಾತಾಡೆ. ಇದೇ ಮೌನವೇ ನಮ್ಮ ಜೀವನ ನಿಂತ ನೀರಾಗೋ ಥರ ಮಾಡಿರೋದು. ಆಗುವಾಗ ಶರದಿ ವಿಷಯ ಆತಂಕ ತಂದಿದ್ದು ನಿಜ. ಇನ್ನು ನಾವಿಬ್ಬರು ಒಳ್ಳೆ ಸ್ನೇಹಿತರು ಕಣೋ. ಮೊದಲು ನೀನು ಅರ್ಥಾನೆ ನೋಡಿ ಯಾರನ್ನಾದರೂ ಪ್ರೀತಿಸಿರಬಹುದು ಅಂತ ಬಿಡುಗಡೆ ಕೊಟ್ಟೇನೆ ವಿನಃ ನೀನು ನನ್ನಿಂದ ದೂರ ಆಗಬೇಕು ಅಂತಲ್ಲ. ಪ್ರೀತಿ ಯಾವಾಗ ಹೇಗೆ ಆಗುತ್ತದೆ ಎನ್ನುವುದು ಮುಖ್ಯವಲ್ಲ. ಆ ಪ್ರೀತಿ ಸಿಗದಾಗ ಆಗುವ ನೋವು ಯಮಯಾತನೆ ಕಣೆ. ನನ್ನ ಮೇಲೆ ಪ್ರೀತಿ ಇದೆ ತಾನೆ, ಇದು ಯಾಕೆ ನಡೆಸಿಕೊಳ್ಳುತ್ತಿದ್ದೀಯಾ? ಅದು ನಾನು ಮತ್ತದೇ ಹುಸಿ ಸುಳ್ಳು ಬೇಡ ಮೈಥಿಲಿ. ಒಂದು 5 ನಿಮಿಷ, ನಾನು ಈಗಲೇ ಬರುವೆ ಎಂದವನು ಬರುವಾಗ ಕರೆ ತಂದದ್ದು ಅವಳ ಜೀವದ ಗೆಳತಿ ಸರಿತಾ ಮತ್ತು ಅವಳ ಗಂಡ. ಸರಿತಾಳನ್ನು ನೋಡಿದ್ದೆ ಅಪ್ಪಿ ಕಣ್ಣೀರು ಹರಿಸಿದ್ದಳು. ಹಚ್ಚ ಹಸಿರಿನ ನಡುವೆ ಗೆಳತಿ ಮಡಿಲಲ್ಲಿ ತಲೆ ಇಟ್ಟಿದ್ದಳು ಮೈಥಿಲಿ. ಭಾವನೆಗಳ ಸಂಘರ್ಷಗಳ ನಡುವೆ ಸೋತು ಹೋಗಿದ್ದೀನಿ ಸರಿತಾ. ಯಾರನ್ನು ನಂಬಲಿ, ಯಾರನ್ನು ಬಿಡಲಿ ಅರ್ಥವೇ ಆಗುತ್ತಿಲ್ಲ. ನನ್ನನ್ನೇ ಆರಾಧಿಸುವವನನ್ನು ಒಪ್ಪಿಕೊಳ್ಳಲೇ ಇಲ್ಲ. ತಪ್ಪೇ ಇಲ್ಲದೆ ಅಜ್ಜಿ ಬಲಿ ತೆಗೆದುಕೊಂಡು ಅತ್ತೆಯ ಮಾತುಗಳು ಮತ್ತೊಮ್ಮೆ ನನ್ನ ಸತ್ಯ ಬಯಲಾದಾಗ ಹೊರಬರುವ ಮಾತುಗಳ ಕುಣಿಕೆಗೆ ಕೊರಳೊಡ್ಡಲ. ಅಯ್ಯೋ ಹುಚ್ಚಿ, ಬದುಕು ಅಂದುಕೊಂಡಷ್ಟು ಸುಲಭವಲ್ಲ. ಏನೇ ಆಗಲಿ ಗಟ್ಟಿಯಾಗಿ ನಿಲ್ಲುತ್ತೀನಿ ಎಂದು ಧೈರ್ಯದಿಂದ ನಿಂತವಳು ಇಂದು ಕೊರಗುತ್ತಿದ್ದೀಯಾ ಯಾಕೆ ಗೊತ್ತಾ? ನೀನು ಆಗಲೇ ಕಹಿ ಘಟನೆಗಳನ್ನು ಮರೆತು ಹೊಸ ಬದುಕಿಗೆ ಕಾಲಿಟ್ಟಿದ್ದೀಯ. ನಿನ್ನೊಳಗೊಂದು ಒಲವಿನ ಬಳ್ಳಿ ಈಗಾಗಲೇ ಚಿಗುರೊಡೆದು ಬಲವಾಗಿದೆ. ಎಲ್ಲಿ ಆ ಪ್ರೀತಿಯನ್ನು ಕಳೆದುಕೊಳ್ಳುತ್ತೇನೋ ಎಂಬ ಭಯವಷ್ಟೇ ನಿನ್ನದು. ಯಾರಿಗಾಗಿ ಹೆದರಬೇಡ, ಯೋಚಿಸು. ಅಂದು ಅಸಹಾಯಕಳಾಗಿದ್ದಾಗ ಈ ಸಮಾಜ ನಿನ್ನ ಸಹಾಯಕ್ಕೆ ಬರಲಿಲ್ಲ. ಅಷ್ಟಕ್ಕೂ ಮನೆಯಲ್ಲಿ ವಿಷಯ ತಿಳಿದರೆ ಎಂಬ ಭಯ ತಾನೆ. ಈ ವಿಷಯ ತಿಳಿಯಬೇಕಾದದ್ದು ನಿನ್ನವನಿಗೆ ಮಾತ್ರ. ಅದು ಈಗಾಗಲೇ ಅವನಿಗೆ ತಿಳಿದಿದೆ. ಏನಂದೆ? ಆದಿಗೆ ಎಲ್ಲ ತಿಳಿದಿದೆಯಾ? ಗಾಬರಿ ಸಂಕಟದಲ್ಲಿ ಕೇಳಿದವಳಿಗೆ ನಾಜೂಕಾಗಿಯೇ ಉತ್ತರಿಸಿದಳು ಗೆಳತಿ.
ಸಂಸಾರದ ಗುಟ್ಟು ನಾಲ್ಕು ಗೋಡೆಯಲ್ಲಿರುವವರೆಗೂ ನಾಲ್ಕು ಜನರಿಗೆ ಆಹಾರವಾಗಲು ಹೇಗೆ ಸಾಧ್ಯ? ಮತ್ತೊಮ್ಮೆ ಯೋಚಿಸು. ನಿನ್ನ ಭವಿಷ್ಯದ ಸುಂದರ ದಿನಗಳು ನಿನ್ನ ಕೈಯಲ್ಲಿವೆ. ಜೋಪಾನ ಮಾಡುವ ಹೊಣೆಗಾರಿಕೆ ನಿನ್ನದೇ ಎಂದಾಗ ಮೌನದ ಮೋರೆ ಹೊಕ್ಕಳು ಮೈಥಿಲಿ. ಮನದ ದುಗುಡವ ಕಳೆಯಲು ಡಾಕ್ಟರ್ ಸಲಹೆಯಂತೆ ಈ ಮಾರ್ಗ ಆಯ್ದುಕೊಂಡಿದ್ದ. ದಾರಿಯುದ್ದಕ್ಕೂ ಅವಳ ಮೌನ. ಮಾಡಿದ ಕೆಲಸ ವಿಫಲವಾಯಿತೆ ಎನ್ನುವ ಗೊಂದಲದಲ್ಲೇ ಮನೆ ಸೇರಿದ್ದರು ಇಬ್ಬರು. ಅವಳೀಗ ಮೊದಲಿನಂತೆ ಕೊರಗುತ್ತಿರಲಿಲ್ಲ. ಆದಿತ್ಯ ಸಲಹೆಯಂತೆ ಒಂದೆರಡು ಬಾರಿ ಶ್ರುತಿ ಅವರ ಜೊತೆಗೆ ಮಾತನಾಡಿದ್ದಳು. ಅವರ ಮಾತಿನ ಮೋಡಿಗೋ ಆದಿತ್ಯನ ಕಾಳಜಿಗೋ ಇತ್ತೀಚೆಗೆ ಸಾಕಷ್ಟು ಬದಲಾವಣೆ ಕಾಣಲಾರಂಭಿಸಿತು. ಒಂದು ವರ್ಷದ ನಂತರ, ಅತ್ತೆ, ನಿಮ್ಮ ಮಗನ ಕಾಟ ನನ್ನಿಂದ ಸಹಿಸೋಕೆ ಸಾಧ್ಯವಿಲ್ಲ. ಕಪಿಚೇಷ್ಟೆ ಮಾಡ್ತಾರೆ, ಮುಖ ಊದಿಸಿ ಸವಿತಾ ಬಳಿ ದೂರಿತ್ತಳು ಮೈಥಿಲಿ. ಏ ಮಂಗ, ನಾನೇ ಯಾವಾಗಲೇ ಕಾಡಿಸಿದೆ? ನಾನು ಕಪಿಯಾದರೆ ನೀನು ಕಪಿನೇ. ಸಾಕು ಸಾಕು ಇಬ್ಬರದು ತರಲೆ. ಆದಷ್ಟು ಬೇಗ ಒಂದು ಮರಿ ಕಪಿ ಕೊಟ್ಟು ಬಿಡಿ. ನಿಮ್ಮ ಚೇಷ್ಟೆ ಜೊತೆಗೆ ಅದನ್ನು ಸಹಿಸಿಕೊಳ್ಳುತ್ತೇವೆ, ನಗುತ್ತಲೇ ನುಡಿದರು ಹೇಮಂತ್. ಅವಳ ವದನ ಕಂಪೇರಿತು. ನಾಚಿಕೆಯಲ್ಲಿ ರೂಮಿಗೆ ತೆರಳಿದರೆ, ಭಗವಂತ, ಇಷ್ಟು ದಿನ ಕಿರು ಬೆರಳು ಸೋಕದ ಹಾಗೆ ಅವಳನ್ನು ಹೂವಿನ ಹಾಗೆ ನೋಡಿಕೊಂಡಿದ್ದೀನಿ. ಈಗ ಮತ್ತೆ ಅವಳ ಮನಸ್ಸು ಹಾಳಾದರೆ ಯಾರಿಗೂ ಹೇಳಲಾಗದ ಪರಿಸ್ಥಿತಿಯಲ್ಲಿ ರೂಮಿಗೆ ಬಂದನು. ಕಿಟಕಿಯಾಚೆ ನಗುತ್ತಿದ್ದ ಬಾನಂಗಳದ ಶಶಿಯಲ್ಲೂ ಅವನದೇ ಬಿಂಬ. ಅವಳ ಮನ ಯಾವಾಗಲೂ ಸೋತು ಶರಣಾಗಿದ್ದರೂ ಸಾಂಸಾರಿಕ ಜೀವನಕ್ಕೆ ಅವಳಿನ್ನೂ ತಯಾರಾಗಿರಲಿಲ್ಲ. ಆದಿತ್ಯ ಕೂಡ ಅದಕ್ಕೆ ಬಲವಂತ ಮಾಡಿದವನಲ್ಲ. ನಿಜವಾದ ಪ್ರೀತಿ ಎಂದರೆ ಅವನದೇ ಇರಬೇಕು. ಈ 4 ವರ್ಷಗಳು ಕಳೆದು ಹೋದವು. ಈ 3 ಗಂಟೆಗೆ ಜೊತೆಯಾಗಿರುವ ತನ್ನಿನಿಯನ ತನು ಮನವನ್ನು ಅರ್ಪಿಸುವುದರಲ್ಲಿ ಅವಳಿಗೆ ಯಾವ ಆಕ್ಷೇಪಣೆಯೂ ಇರಲಿಲ್ಲ. ಅವನಾದರೇನು, ನಿದಿರೆಯ ಬೆಚ್ಚನೆ ಅಪ್ಪುಗೆ ಹೊರತುಪಡಿಸಿ ಅವಳ ಸಾಮೀಪ್ಯ ದೂರವೇ. ಮುದ್ದು, ಸಾರಿ ಕಣೆ, ಬೇಜಾರಾಗಬೇಡ, ಅಮ್ಮ ಏನೋ ಮಾತನಾಡಿದ್ದಾರೆ ಎನ್ನುವ ವೇಳೆಗೆ ನಾಜೂಕಾದ ಸುಕೋಮಲ ಕೈಗಳಿಂದ ಅವನನ್ನು ಬಳಸಿ ಅವನೆದೆಯ ಮೇಲೆ ಮುತ್ತಿಟ್ಟಳು. ಬಯಸದೆ ಬಂದ ಭಾಗ್ಯಕ್ಕೆ ಸುಕೋಮಲ ಹೂವನ್ನು ಬಾಡದಂತೆಯೇ ಜೋಪಾನವಾಗಿ ಸಂಭಾಳಿಸುತ್ತಿದ್ದರೆ ಇವರ ರಸಕ್ಷಣಗಳನ್ನು ಕದ್ದು ನೋಡದಂತೆ ಕಿಟಕಿಯ ಮರೆಯಲಿದ್ದ ಶಶಿ ಮರೆಯಾದನು. ವರುಷಗಳು ಉರುಳಿದರು. ಕಾಣೆಯಾಗಿದ್ದವಳು ಮಾತ್ರ ಆಶಾ. ಅವಳ ಜೀವನದಲ್ಲಿಯೂ ಬದಲಾವಣೆ ಆಗಿದ್ದವು. ಆದರೆ ಮೈಥಿಲಿ ಜೀವನಕ್ಕೆ ಹೊಸ ತಿರುವು ನೀಡಿದ ಆಶಾಳ ಮೈಥಿಲಿ ಮರೆತರೂ ಆದಿತ್ಯ ಮರೆಯಲು ಸಾಧ್ಯವೇ ಇರಲಿಲ್ಲ. ಕಾಲ ಸರಿಯಲೇಬೇಕಲ್ಲವೇ? ಸಂಬಂಧಗಳೆಂಬ ಕೊಂಡಿ ಕಳಚಿಕೊಂಡಷ್ಟು ಹತ್ತಿರವಾಗಿದ್ದವು. ಜವಾಬ್ದಾರಿ ಹೊರಲು ಎಣಗಾಡುತ್ತಿದ್ದ ಅನಿಕೇತ್ ಈಗ ಪರ್ಫೆಕ್ಟ್ ಬಿಸಿನೆಸ್ ಮ್ಯಾನ್. ಇಬ್ಬರು ಅತ್ತಿಗೆಯರ ಮುದ್ದು ನಾದಿನಿ ಈಗ ಶರತ್ನ ಹೆಂಡತಿ. 2 ಮೊಮ್ಮಕ್ಕಳ ಸಂಭಾಳಿಸಲು 3 ಅಜ್ಜಿಯರಿದ್ದರೆ 4 ಜನ ತಾತಂದಿರು. ಎಷ್ಟೇ ಜನರಿದ್ದರೂ ಆಶಾಕಿರಣಕ್ಕೆ ಅವಳೊಬ್ಬಳೇ ತಾಯಿ. ನೊಂದವರಿಗೆ ದಾರಿದೀಪ ಈ ಮೈಥಿಲಿ. ಮುಕ್ತಾಯ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.